ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇಲ್ಲಿ ಸುನಿಲ್ ಬೋಸ್ ಅವರು ಕಾಂಗ್ರೆಸ್ಸಿಂದ ನಿಲ್ತಾ ಇದ್ದಾರೆ ಮತ್ತು BJPಯಿಂದ ಬಾಲರಾಜ್ ನಿಲ್ತಾ ಇದ್ದಾರೆ. ಯಾರು ಬಂದರೂ ಪರವಾಗಿಲ್ಲ?
ಯಾರು ನಮಗೆ ಅಷ್ಟೊಂದು ಐಡಿಯಾ ಇಲ್ಲವಲ್ಲ ಸರ್, ನಾವು ವ್ಯಾಪಾರಕಾರರು.
ಇರಲಿ, ಓಟ್ ಹಾಕ್ತಿದಾರಲ್ಲ.
ಓಟ್ ಹಾಕ್ತೀವಿ ಸರ್. ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರು ಓಟ್ ಹಾಕೋದು.
ಯಾರ ಕಡೆ ಬಂದರೆ?
ಯಾರು BJPನೇ ಸರಿನಾ ಹಾಕ್ತಾರೆ.
ಮೋದಿ ನೋಡ್ಕೊಂಡು ಓಟ್ ಹಾಕ್ತಾರೆ.
ಆಯ್ತು.
ನನ್ನ ಹೆಸರು ರಾಜಣ್ಣ ಅಂತ.
ಇಲ್ಲಿ ಕಾಂಗ್ರೆಸ್ಸಿಂದ ಸುನಿಲ್ ಬೋಸು ಅವರು ಕ್ಯಾಂಡಿಡೇಟ್ ಆಗಿ ನಿಲ್ತಾ ಇದ್ದಾರೆ, BJPಯಿಂದ ಬಾಲರಾಜ್ ಇದ್ದಾರೆ. ಯಾರು ವರ್ಚಸ್ ಜಾಸ್ತಿ ಇದೆ?
ಗುಣವಂತ ಬಾಲರಾಜ್ ವ್ಯಕ್ತಿ ನೋಡಿ ಮತದಾನ ಮಾಡಬೇಕಾಗತ್ತೆ ಸರ್. ಬಾಲರಾಜ್ ಅಂತಕ್ಕಂಥನು ಕೆಲಸ ಹಿಂದೆ ಶಾಸಕರಾಗಿ ಶಾಸನ ಸಭೆಯ ನಿಯಮಾವಳಿಗಳಿದೆ, ಜನಸಾಮಾನ್ಯರಿಗೆ ಗೌರವಿಸ್ತಕ್ಕಂಥ ವ್ಯಕ್ತಿ ಬೇಕು ಹೊರತು ಅದೇ ತಾನೇ ಸರ್ ಇದು ಪ್ರಜಾಪ್ರಭುತ್ವ.
ಕೆಲಸ ಮಾಡ್ತಾರೆ.
ಜನರಿಂದ ಆಯ್ಕೆ ಆಗೋದೇನು ಹೇಳಿ, ಫಸ್ಟು ಜನಗಳಿಗೆ ಗೌರವಿಸ್ತಕ್ಕಂಥ ವ್ಯಕ್ತಿ
ಹೌದು
ಅಂದ್ಕೊಂಡಿದ್ದೀವಿ.
ಸರ್. ನಮಸ್ಕಾರ ಯಜಮಾನ್ರೆ, ಮುಖ ನೋಡ್ರಿ.
ಇಲ್ಲ ಇಲ್ಲ ಕಣ, ಹೋಗಿ ಹೋಗಿ.
ಹಾಂ, ತಮ್ಮ ಹೆಸರು?
ಚಂದ್ರ ಅಂತ, ಹೊಸಳ್ಳಿ.
ಯಾವೂರವರು? ಹೊಸಳ್ಳಿ. ಈಗ ಇಲ್ಲಿ ಯಾರು ಬರ್ತಾರೆ? ಸುನಿಲ್ ಬೋಸು ಮತ್ತು ಸುನಿಲ್ ಬೋಸು ಕಾಂಗ್ರೆಸ್ಸಿಂದ, BJPಯಿಂದ ಬಾಲರಾಜು. ಯಾರು ಬಂದರೂ ಪರವಾಗಿಲ್ಲ.
ಕಾಂಗ್ರೆಸ್ನವರು ಬರ್ತಾರೆ.
ಕಾಂಗ್ರೆಸ್ ಇದು ಸುನಿಲ್ ಬೋಸ್ ಅವರು ಬರ್ಬೋದು ಅಷ್ಟೇ ಸರ್. ತಮ್ಮ ಅಭಿಪ್ರಾಯ ಯಜಮಾನ್ರೆ?
ಚನ್ನಪಾಳ್ಯ
ಹೆಸರು, ತಮ್ಮ ಹೆಸರು?
ಶೇಖರ.
ಈಗ ಬಾಲರಾಜ್ ಅವರು ಮತ್ತು ಬಾಲರಾಜ್ ಅವರು BJPಯಿಂದ,
BJP ಮೋದಿಯವ್ರ ಕಡೆ. ನನಗೆ ಅಲ್ಲಿ ಇವರೆಲ್ಲ ಈಗ ಕಾಂಗ್ರೆಸ್ನವ್ರು ಬಂದರು, ನನ್ನ ಮುಂದೆ ರೋಡ ಸೋಡೆ ಇದ್ದರು. ನನಗೆ ಕಾಂಗ್ರೆಸ್ಸಿಂದ ಮನೆ ಜನತೆ ಮನೆ ಆಗಿಲ್ವಲ್ಲ, ಯಾಕಾಗಿಲ್ಲ? ಅದೇ ಗಲ್ಲಿ ಗಲ್ಲಿಗೆ ಆಗ್ಬೇಕು ಕಾಂಗ್ರೆಸ್ಸವರಿಂದ, ಪಕ್ಷದಿಂದ ಯಾಕಾಗಿಲ್ಲ? ಅದೇ ಸಿದ್ದರಾಮಯ್ಯವರು ಬಂದು ನನಗೆ ಫಸ್ಟು ಮನೆ ನೋಡಲಿ, ನನ್ನ ಮನೆಗೆ ಯಾಕಾಗಿಲ್ಲ? ಮುಂದೆ ಬಸ್ ಸ್ಟಾಪು ಎಲ್ಲ ಆಗಿರೋ ಯಾಕೆ ಮನೆ ಆಗಿಲ್ಲ?
ಯಾರು ಬಂದ್ರೆ ಒಳ್ಳೇದು ಹೇಳಿ.
ಈಗಿರೋದು ಮೋದಿದಕ್ಕೆ. ನನ್ನ ಮನೆ ಮಾಡೋದೇ ಬೇಡ ಅವರು ಮೋದಿ ಕಡೆ ಕಾಂಗ್ರೆಸ್ ಅವರಿಂದ. ನಾನು BJP ಇರೋದು. ಮೋದಿಯವರೇ ನನಗೆ 2000 ರೂಪಾಯಿಂದ ಅವರಿಂದ ಬರ್ತಾರೆ. ಯಡಿಯೂರಪ್ಪನವ್ರಿಗೆ 2000 ರೂಪಾಯಿ ಕೈತಿರೋದು. ಇವ್ರೇನು ನನಗೆ ಕೈಸಿಲ್ಲ. ಇವರಿಂದ 2 ರೂಪಾಯಿ ನನಗೆ ಸಂಪಾದನೆ ಇಲ್ಲ.
ಉಪಯೋಗ ಆಗಿಲ್ಲ ಅಂತ.
ಯಾಕಾಗಿಲ್ಲ ಅದು? ಈಗ ರೋಡ್ ಸೈಡಿನ ಮನೆಗೆ ಆಗಿಲ್ಲ ನಂಗೆ ಸಿದ್ದರಾಮಯ್ಯ ಕಡೆಯಿಂದ. 25 ರೂಪಾಯಿ ನಮ್ಮ ತಾತನ ಪೀಜಿನ ತಿಂದಿರಿ ಯಾರು ಹೇಳಿ? ಎಲ್ಲ ಹೇಳ್ತೀನಿ, ಇನ್ನೂ ಅಧಿಕಾರ ಅದ.
ಇಲ್ಲ, ಎಲೆಕ್ಷನ್ ಬರ್ತಾ ಇದಲ್ಲ, ಕೇಳ್ತಾರೆ ಕಣೆ ಇಲ್ಲಿ.
ಅಲ್ಲ, ನಾನು ಕೇಳ್ತೀನಿ. ನಾನೇನೋ ಗೊತ್ತಾ, 25 ಪೀಜಿಂದ ಯಾರಿದ್ರು ಸಿದ್ದರಾಮಯ್ಯನವರು ನಮ್ಮ ತಾತನಿಂದ ಇದ್ದದ್ದು, ನಮ್ಗೆ ಯಾಕೆ ಮನೆ ಆಗಿಲ್ಲ ಈಗ?
ಹಾಂ,
ಇದು ಆ್ಯಕ್ಚುಲಿ ನಂದು ಕಾರ್ ಸೈಡ್ ಇರೋದು ಬಸ್ ಸ್ಟಾಪ್ನಲ್ಲಿ ಮನೆ ಯಾಕೆ ನಂಗೆ ಆರ್ಡ್ರು.
ಅದರಿಂದ
ಈಗ ನಂಬರ್ಗಳು ಯಾಕೆ ಮೊನ್ನೆ ನಮ್ಗೆ? ಈಗ ಮೋದಿದೇಗೆ ನಮ್ಮದು.
ಪಕ್ಷ ಚೇಂಜ್ ಮಾಡಬೇಕು ಅಂತೀರ ಈಗ?
ನನ್ನ ಅದೆಲ್ಲ ನನ್ನ ಮನೆ ಓಟ್ನ ಹಾಕೋದು ಅಷ್ಟೇ. ನನ್ನ ಮನೆ ಮಾಡೋದೇ ಬೇಡ ಅವರು. ಕಾಂಗ್ರೆಸ್ನ ಅವರೇ ಚೆನ್ನಾಗಿರಲಿ, ನಂಗೆ ಮೋದಿದೇ ಬೇಕು. ನನಗೆ ಮೋದಿಯಿಂದ ಜಾಸ್ತಿ ಬಂದು ಯಡಿಯೂರಪ್ಪನಿಂದ ನಂಗೆ ಹಾಲಿನ ಕಾಸು ಎಲ್ಲ ಬರ್ತಾರೆ ಅವರದ್ದೇ ಎಲ್ಲ ನಂಗೆ.
ಅದರಿಂದ ಅವರೇ.
ಈ ಸಿದ್ದರಾಮಯ್ಯ ನಮಗೆ ಕೊಟ್ಟಿಲ್ಲ ನಮ್ಗೆ. ಅವನಿಂದ ನಂಗೆ 1 ರೂಪಾಯಿ ಉಪಕಾರ ಇಲ್ಲ. ಬಸ್ ಮಾಡಿ ಅನ್ಬೋದು, ಇದು ಮಾಡಿ ಅನ್ಬೋದು, ಹೆಂಗಸ್ರು ಮಾಡೋಣ. ಹೆಂಗಸ್ರು ಹೋದಳ, ಹೆಂಗಸ್ರು ನಾಳೆ ಸತ್ತವ್ರು ಯಾರು ಕೊಟ್ಟರು ನಮಗೆ? ನನ್ನ ಹೆಂಡತಿಯಲ್ಲಿ ಕರ್ಕೊಬಂದು ಊಟ ಹಾಕಕ್ಕ
ಅದರಿಂದ ಮೋದಿನೇ ಬರಬೇಕು.
ನನಗೆ ಮೋದಿಯೇ ಬೇಕು, ಯಡಿಯೂರಪ್ಪನೇ ಬೇಕು, ನಮ್ಮ ತಾತನೇ, ನಮ್ಮ ಯಡಿಯೂರಪ್ಪನ ತಾತನೇ.
ಈ ಎಲೆಕ್ಷನ್ ಬರ್ತಾ ಇದೆ.
ಹಾಂ.
ಇನ್ನು 20 ದಿನ.
ಹಾಂ.
ಯಾವ ಊರದ್ದು?
ನಾವು ಕುಪ್ಯ.
ಈ ಹೆಸರು?
ಸಂಭು ಅಂತ.
ಈಗ ಇಲ್ಲಿ ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ಅವ್ರು ನಿಲ್ತಾ ಇದ್ದಾರೆ.
ಹಾಂ.
ಮತ್ತು BJPಯಿಂದ ಬಾಲರಾಜ್ ಅವ್ರು ನಿಲ್ತಾ ಇದ್ದಾರೆ. ಯಾರು ಬಂದರು ಪರವಾಗಿಲ್ಲ?
ನಾವು ಇವತ್ತಿನ ಲೆಕ್ಕಾಚಾರಕ್ಕೆ ಮೋದಿ ಸರ್ಕಾರ ಬಂದರೂ ಪರವಾಗಿಲ್ಲ.
ಅಲ್ಲಿ ನೋಡಿ ಓಟ್ ಹಾಕ್ತೀರಾ ಅಂತ?
ಹಾಂ, ಮೋದಿ ನೋಡಿ, ನಾವು ಮೋದಿ ಫ್ಯಾನ್ಸ.
ಇಲ್ಲಿ ಕ್ಯಾಂಡಿಡೇಟ್ ಯಾರಾದರೂ ಬರಲಿ?
ಕ್ಯಾಂಡಿಡೇಟ್ ಯಾರಾಗಿರಲಿ, ಮೋದಿ ಫ್ಯಾನ್ಸ ನಾವು.
ಸರ್, ತಮ್ಮ ಹೆಸರು?
ಸರ್, ಸಿದ್ದು ಅಂದ್ಬಿಟ್ಟು, ನಾವು ಕೀಳ್ನುಪುರ ಇಲ್ಲೇ. ನಾವು ಸಾರು ಕಾಂಗ್ರೆಸ್ಗೆ ಹಾಕ್ತೀವಿ. ಕಾಂಗ್ರೆಸ್ಗೆ ಯಾಕೆ ಹಾಕ್ತೀವಿ ಅಂದರೆ, ಸಿದ್ದರಾಮಯ್ಯ ಅವರು ಚೆನ್ನಾಗಿ ಆಡಳಿತ ನಡೆಸಿದ್ದಾರೆ, ಒಂದು ಹಗರಣ ಇಲ್ಲ, 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಅದರಿಂದ ನಾವು ಕಾಂಗ್ರೆಸ್ ಹಾಕ್ತೀವಿ. ಅದರಿಂದ ಕಾಂಗ್ರೆಸ್ಗೆ ಅಂದರೆ ಎಲ್ಲ ಪ್ರತಿಯೊಂದು ಕೆಲಸನೂ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. 5 ಗ್ಯಾರಂಟಿಗಳು ಕರೆಕ್ಟಾಗಿ ಕೊಟ್ಟಿದ್ದಾರೆ, ಎಲ್ಲ ಪ್ರತಿಯೊಂದು ಮಾಡಿದ್ದಾರೆ, ಒಂದು ಹಗರಣ ಇಲ್ಲ, ಏನಿಲ್ಲ. ಆದ್ದರಿಂದ ಕಾಂಗ್ರೆಸ್
ಕಾಂಗ್ರೆಸ್ ಬರಲಿ. ಯಜಮಾನ್ರೆ ನಮಸ್ಕಾರ, ತಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ಅಂತ.
ಯಾವ ಊರವರು?
ಇಲ್ಲೇ ಪಕ್ಕ ಹೊಸಳ್ಳಿ.
ಹೊಸಳ್ಳಿ. ಈಗ ಇಲ್ಲಿ ಕಾಂಗ್ರೆಸ್ಸಿಂದ ಸುನಿಲ್ ಬೋಸು ಮತ್ತು BJPಯಿಂದ ಬಾಲರಾಜ್ ಅವರು, ಯಾರು ಬಂದರು ಪರವಾಗಿಲ್ಲ?
ಸರ್, ನಮ್ಮ ಮನಸ್ಸಿಗೆ ಇಲ್ಲಿ ನಮ್ಮ ಏರಿಯಾ ಇಲ್ಲಿ ಸಿದ್ದರಾಮಯ್ಯ, ನಮ್ಮ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ಗೆ ನಮಗೆ
ಸಿದ್ದರಾಮಯ್ಯನವ್ರು ನೋಡ್ಬಿಟ್ಟು ಇಲ್ಲಿ
ಅವ್ರಿಗೆ ಅವರು ಗೆಲ್ಲಿ ಸೋಲ್ಲಿ ಅವರಿಗೆ ಓಟ್ ಹಾಕೋದು. ನಾವಿಲ್ಲಿ ಅವ್ರ ಮುಖ ನೋಡ್ಕೊ ಯಾರೇ ನಿಂತ್ಕೊಂಡ್ರು ಅವ್ರಿಗೆ ಹಾಕೋದು.
ಸರ್ ನಮಸ್ಕಾರ.
ನಮಸ್ತೆ ಸರ್.
ನಮ್ಮ ಹೆಸರು?
ನಾಗೇಶ್ ಅಂತ.
ಯಾರು ಬಂದರೂ ಪರವಾಗಿಲ್ಲ ಸರ್ ಇಲ್ಲಿ, ಬಾಲರಾಜು ಮತ್ತು ಸುನಿಲ್ ಬೋಸ್?
ಸುನಿಲ್ ಬೋಸ್ ಅವ್ರು ಬರ್ತಾರೆ ಸರ್, ಕಾಂಗ್ರೆಸ್ಸಿಂದ ಬರುತ್ತೆ ಸುನಿಲ್ ಬೋಸ್.
ಬರ್ತಾರೆ ಸಿದ್ದರಾಮಯ್ಯನವರು.
ಹೌದು ಸರ್, ಹೌದು. ಇಲ್ಲೆಲ್ಲ ಅದೇನಾ ಸರ್ ಕಾಂಗ್ರೆಸ್.
ಹಾಂ.
ಮೋದಿ ಸರ್, ಮೋದಿ ಎಲ್ಲ ಮಾಡಿದ್ರೆ ಇನ್ನೇನು ಮಾಡಿಲ್ಲ ನಮಗೆ.
ಯಾರಿದ್ದಾರೆ? ಸರ್ ನಮಸ್ಕಾರ.
ಹೇಳಿ ಸರ್.
ಸರ್, ಇಲ್ಲಿ ಕಾಂಗ್ರೆಸ್ಸಿಂದ ಸುನಿಲ್ ಬೋಸು, BJPಯಿಂದ ಬಾಲರಾಜು, ಯಾರು ಬಂದರೂ ಪರವಾಗಿಲ್ಲ?
ಯಾರೋ ಒಟ್ನಲ್ಲಿ ಬಂದರೆ ಸರಿ ಸರ್, ಒಟ್ಟಿನಲ್ಲಿ BJPನೇ ಅನ್ಸುತ್ತೆ.
BJP ಬರ್ಲಿ. ಮೋದಿ ನೋಡ್ಕೊಂಡು ಓಟ್ ಹಾಕ್ತೀರ ಅಂತ.
ಹೌದು.
ಹೌದು. ಸರ್ ನಮಸ್ಕಾರ.
ನಮಸ್ತೆ ಸರ್.
ಇಲ್ಲಿ BJPಯಿಂದ ಬಾಲರಾಜ್ ಅವರು ನಿಂತವ್ರೆ ಮತ್ತು ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ನಿಂತವ್ರೆ, ಯಾರು ಬಂದರೂ ಪರವಾಗಿಲ್ಲ?
BJP sir.
BJP. ಇಲ್ಲಿ ಯಾರು ನಿಲ್ಲಿ ಇಲ್ಲಿ
ಯಾರು ಗೆಲ್ಲಿ BJP ಬರಲಿ, ಅಷ್ಟೇ ಸರ್.
ಮೋದಿ ಅವ್ರು ನೋಡ್ಕೊಂಡು ಓಟ್ ಹಾಕ್ತಾರೆ. ಇದು ಮಾದೇವಪ್ಪ ಅವ್ರ ಮಗ ಸುನಿಲ್ ಬೋಸ್.
ಎಸ್ ಎಂ ಮಾದಪ್ಪನ ಮಗ ಅದಲ್ಲ.
ಅವರೇ ಬರಬೇಕು.
ಹ್ಞೂ, ಹೇಳಿ ಏನು?
ಹಾಂ.
ಹೇಳಿ ಬಸ್ಸು ಏನು?
ಅದೇ ಅವ್ರ ಮಗ ನಿಲ್ತಾ ಇದ್ದಾರೆ ಕಾಂಗ್ರೆಸ್ಸಿಂದ, BJPಯಿಂದ ಬಾಲರಾಜ್ ನಿಂತಿದ್ದಾರೆ, ಯಾರು ಬಂದರೂ ಪರವಾಗಿಲ್ಲ.
ಹೌದು, ಅದ ಈ ಕಡೆ ಎಲ್ಲ ಕಾಂಗ್ರೆಸ್ಸಲ್ಲೇ ಸಪೋರ್ಟ್ ಇರೋದು.
ಕಾಂಗ್ರೆಸ್
ಹಾಂ, ಎಲ್ಲ ಈ ಕಡೆ ಎಲ್ಲ ಕಾಂಗ್ರೆಸ್ಸೇ ಇರೋದು.
ಸಿದ್ದರಾಮಯ್ಯನವ್ರ ವರ್ಕ್ ನೋಡ್ಕೊಂಡು ಇದು ಮಾಡ್ತಾರೆ.
ಈ ಕಡೆ ಎಲ್ಲ ಕಾಂಗ್ರೆಸ್ಸೇ ಎಲ್ಲ ಇರೋದು.
ತಮ್ಮ ಹೆಸರು?
ಸಿದ್ದರಾಜು ಅಂತ ಬಸ್. ಸರಿ ಆಯಿತು.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಇಲ್ಲಿ ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ಅವ್ರು ನಿಲ್ತಾ ಇದ್ದಾರೆ ಮತ್ತು BJPಯಿಂದ ಬಾಲರಾಜು, ಯಾರು ಬಂದರೆ?
ಕಾಂಗ್ರೆಸ್ಸು.
ಕಾಂಗ್ರೆಸ್.
ಕಾಂಗ್ರೆಸ್ ಸುನಿಲ್ ಬೋಸ್.
ಅಂದರೆ ಸಿದ್ದರಾಮಯ್ಯನವ್ರ ಮುಖ ನೋಡ್ಕೊಂಡು ಕಾಂಗ್ರೆಸ್ ಬರಲಿ.
ಆಮೇಲೆ ಒಂದು ಎಲ್ಲ ಕೆಲಸ ಮಾಡಾರ, ದುಡ್ಡು ಕೊಟ್ಟಾರ 2000, ಇದು ಹೆಂಗಸು ಫ್ರೀ. ಏನೇ ಹೇಳಿದ್ರು ಹೆಂಗಸ್ಗಳು ಮಾತ್ರ ಯಾರೇ ಹೇಳಿದ್ರು ಮಾತ್ರ ಅವ್ರ ಗಂಡದಿರು ಹೇಳಿದ್ರು ಕಾಂಗ್ರೆಸ್ಗೆ ಓಟ್ ಹಾಕೋದು.
ಅವ್ರಿಗೆ
ಕಾಂಗ್ರೆಸ್ಗೆ ಅವ್ರ ಗಂಡದಿರು ಹೇಳಿದ್ರು ಅವರು ಹ್ಞೂಕತ್ರ ಹೋಗ್ಬಿಟ್ಟು ಕಾಂಗ್ರೆಸ್ಗೆ ಓಟ್ ಹಾಕೋದು.
ಹಾಂ, ತಮ್ಮ ಹೆಸರು?
ಲಿಂಗರಾಜ್ ಅಂತ.
ಯಾವೂರವರು?
ಉಪಯೋಗ
ಉಪಯೋಗ ಸರ್. ಇಲ್ಲಿ ಸುನಿಲ್ ಬೋಸ್ ಅವರು ಕಾಂಗ್ರೆಸ್ಸಿಂದ ನಿಲ್ತಾ ಇದ್ದಾರೆ.
ಹಾಂ, ಅಯ್ಯೋ ಅದು ನಮ್ಮ ಪುಡ ಅದ್ರ ಬಗ್ಗೆ ನೋಡಿ ಸ್ವಾಮಿ, ಅದ್ರ ಬಗ್ಗೆ ನಮ್ಗೇನು ಐಡಿಯಾ ಇಲ್ಲ, ನಾವು ರಾಜಕೀಯದವರಲ್ಲ, ನಮಗೇನಿದು
ಕಾಂಗ್ರೆಸ್ಸಿಂದ ಮತ್ತೆ ಬಿಜೆಪಿಯಿಂದ ಬಾಲರಾಜ್ ಇದ್ದಾರೆ. ಯಾರ್ದು ಸ್ವಲ್ಪ ಅವರೆಲ್ಲ ಹೇಳಾಗಿದೆ, ಅವರೆಲ್ಲ ಹೇಳೋದು
ಒಪ್ಪೆ ನೀನೇ ಹೇಳಪ್ಪ. ನನಗೆ ಗೊತ್ತಾಗಲ್ಲ. ಹಾಂ ಹಾಂ, ಇಲ್ಲ ಇವರೇ ಹೇಳಿ, ಇವ್ರು ನಮ್ಮ ಅಷ್ಟು ಯಾರು ಬರಬೇಕು ಅಂತ.
ಇರಲಿ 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 ಅವರ ಅಭಿಪ್ರಾಯ.
ಏ
ಈಗ ಎಲೆಕ್ಷನ್ ಮೇನಲ್ಲಿ ಇದೆ, ಈಗ ಏಪ್ರಿಲ್ 26ಕ್ಕೆ MP election ಇದೆ.
ಹಾಂ, MP election. ಹಾಂ
ಇಲ್ಲಿ ಕಾಂಗ್ರೆಸ್ಸಿಂದ
ಯಾವ ಪಕ್ಷ ಬರಬೇಕು?
ಹಾಂ
ಸುನಿಲ್ ಬೋಸ್ ಅವರು ಕ್ಯಾಂಡಿಡೇಟ್ ಆಗಿ ನಿಂತಿದ್ದಾರೆ, ಮತ್ತೆ ಬಿಜೆಪಿಯಿಂದ ಬಾಲರಾಜ್ ಅವರು ನಿಂತಿದ್ದಾರೆ.
ಹಾಂ,
ಯಾರು ಬಂದು ಪರವಾಗಿಲ್ಲ?
ಕೇಂದ್ರದಲ್ಲಿ BJPನೇ ಬಂದರೆ ಒಳ್ಳೆಯದು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರ ಮುಖ ನೋಡೋದು.
ನರೇಂದ್ರ ಮೋದಿಯವರೇ ಬರಬೇಕು.
ತಮ್ಮ ಅಭಿಪ್ರಾಯ ಸರ್?
ಹಾಂ, ಅವ್ರೇನು ನರೇಂದ್ರ ಮೋದಿಯವರೇ ಬಂದರೆ ಅಭಿಪ್ರಾಯ ಒಳ್ಳೆಯದು ಅಲ್ವಾ?
ಹೇಳಕ್ಕೆ ತಮ್ಮ ಹೆಸರು?
ಗುಂಡೂರಾವ್ ಅಂತ, MC ಹುಂಡಿ.
ಯಾವೂರವರು? ಇಲ್ಲಿ ಬಾಲರಾಜ್ ಅವರು ಬಿಜೆಪಿಯಿಂದ ನಿಲ್ತಾ ಇದ್ದಾರೆ, ಮತ್ತೆ ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ಅವರು ನಿಲ್ತಾರೆ.
ಹಾಂ,
ಯಾರು ಬಂದರೂ ಪರವಾಗಿಲ್ಲ.
ನಮ್ಮ ಸುನಿಲ್ ಬೋಸೇ ಬಂದರೆ ಸರಿ.
ಕಾರಣ?
ಅನ್ನಭಾಗ್ಯ, ಕೃಷಿ ಭಾಗ್ಯ, ಎಲ್ಲ ಭಾಗ್ಯನೂ ಕೊಡ್ತಾವ್ರೆ.
ಅದರಿಂದ ಸ್ವಲ್ಪ ಕಾಂಗ್ರೆಸ್ ಅವ್ರಿಗೆ
ಸಿದ್ದರಾಮಯ್ಯ ಅವರು ಬಂದರೆ ಇಲ್ಲಿ ನಮ್ಮ ಚಾಮುಂಡೇಶ್ವರಿ ಇದು ನಮ್ಮ ವಾರಣಾಸಿ ಕ್ಷೇತ್ರದಲ್ಲಿ ಇನ್ನೂ ಬಲವಾದದ್ದು. ಅಂಬಾನಿ ಅಂದಾನಿ ಅಂಥವ್ರಿಗೆ ಲಾಭ ಅವ್ರಿಗೆ. BJP ಬಂದ್ರೆ ಬಡವ್ರ ಪರವಾಗಿ ಏನೂ ಇಲ್ಲ ಅವ್ರದ್ದು. ಬಡವ್ರಿಗೆ ಏನು ಮಾಡಿದಾರು ಅಂತ ತೋರಿ ಅವರು, ಇಂಥದ್ದು ಮಾಡಾರ ಅಂತ ತೋರಿ. ದುಡ್ಡಿರೋರು ಮಾತ್ರ ಲಾಭ ಅವರು, ಬಡವ್ರಿಗೆ ಒಂಚೂರು ಲಾಭ ಇಲ್ಲ ಅವರು.
ಲಾಭ ಆಗಿದೆ ಅಂತ.
BJP ಬಂದ್ರೆ ಮಾತ್ರ ದೇಶ ಮಾತ್ರ ಬಡವ್ರ ಪಕ್ಷ, ಬಡವರೆಲ್ಲ ಹಾಳಾಗೋಯ್ತಾರ.